ಏ ಸ್ವಾಮಿ ನಂಗ ಸುರ, ಸ್ವಾಮಿ ನಂಗ ಸುರ ಹಾಕಬ್ಯಾಡ ಗುರುಕೆ ಹುಲ್ಲ ಜೀವಿಯಲ್ಲ ಒಟ್ಟರ್ಗ ಸಾರ್ಕೆ ನಾನ್ಯಾರಂಬುದು ನಿಮ್ಮಲ್ಲಿ ಅರಿಬೇಕು ನಿಜ ಸ್ವರೂಪ ಹರಿಕೆ.
ಹಾಕಬ್ಯಾಡ ಮೂರಕ್ಕೆ ಹುಲ್ಲಜೀವಿ ಊಟದ ಸಾರಿಗೆ ನಾನ್ಯಾರೆಂಬುದು ನಿಮ್ಮಲ್ಲಿ ಅರಿವೆ ನಿಜ ಸ್ವರೂಪದ ಹರಕೆ.
ಏ ಕೊಂಟ ಬೀರನ ಎಂತ ಬೆರಿಕೆ ದೊಡ್ಡ ಮನಿನ ಕುದಿ ಮುರುಗಾನ ಬರಿಕೆ ಪಾನೇಶ್ವರ ದೈತಕ್ಕ ಗಾಳಿಗಳು ಸಿದ್ದು ಮರ್ತಕ ಮೆಕ್ಕೆ.
ಹಾಕಬ್ಯಾಡ ಮೂರಕ್ಕೆ ಹುಲ್ಲಜೀವಿ ಊಟದ ಸಾರಿಗೆ ನಾನ್ಯಾರೆಂಬುದು ನಿಮ್ಮಲ್ಲಿ ಅರಿಬೇಕು ನಿಜ ಸ್ವರೂಪದ ಹರಕೆ.
ಅಕ್ಕಮಯವ ಬೀರು ಅಕ್ಕಮಯವ ಬೀರು ಜೋಡಿಯ ಹಕ್ಕಿ ನಾಡ ನೋಡೋದಕ್ಕಾಗಿ ನರ್ಕರ್ಕ ಹೊಕ್ಕಿ ಬಾಡ ಬೇರ ದೇರ ಮರು ಏರಿ ನೋಡ್ಯಾನು ನಾಗರ ಮರದ ಟೊಂಕೆ.
ನಿಮ್ಮಲ್ಲಿ ಅರಿವೆ ನಿಜ ಸ್ವರೂಪದ ಹರಕೆ.
ಅದಕ್ಕೆ ಸರ ಏನಾಗೈತಪ್ಪ ಅಂತ ಕೇಳಿದ್ರ,
ಹಾ, ಏನಾಗಿದ್ರಿ ಸರ?
ಈ ಸರ್ಜೋಡಿ ಮೇಳದಲ್ಲಿ ಇರ್ತಕ್ಕಂಥ ಮಾಸ್ತರ್ಗ
ಹಾ
ಸ್ವಲ್ಪ ಬಹಳ ಪೆತ್ತ ನೆತ್ತಿಗೆ ಇರದ
ಹಾ, ಸುಕ್ಷುಮ್ ಗರ್ವ ಅಂತಾರ.
ಸೂಕ್ಷ್ಮ ಗರ ಏನ್ರಿ ಇದು? ಹೆಂಗಂತ ಕೇಳಿದ್ರ, ಹಿಂಗ ಬೆಳಿಗ್ಗೆ ಬಂದು ತಿಡ್ಡ ಹಚ್ಕೊಂಡು ನಿಂತ್ರ ಯಾವಾಗ ಆಗಂಗಿಲ್ಲ.
ಯಾವಾಗಿಂದ ಶುರು ಆಗ್ಬೇಕ್ರಿ ಅದ?
ಹಿಂಗ ಶುರು ಯಾವಾಗಿಂದ ಆಗ್ಬೇಕಂತ ಕೇಳಿದ್ರ ಹತ್ತು ಗಂಟೆಯಿಂದ ಚಾಲು ಆಗ್ಬೇಕು.
ಹಾ, ಫೈಟಿಂಗ್ ಚಲೋ ಆಗ್ತೈತಂತ.
ಪಾರ್ಟಿಂಗ್ ಚಲೋ ಆಗ್ತದ.
ಹಾ
ಬೆಳಗಿನ ಜಾವಕ್ಕೆ ಬಂದ ಹಿಂಗ ಪೀರ್ ನೋಡಿ ಎಲ್ಲಪ್ಪನ ನೀವು ಕೆಣಕೊಂಡು ನಿಂತಿರಪ್ಪ ಅಂದ್ರ
ಹಾ, ಅದ ಯಾವ
ನಿಮ್ಮ ಯಾವಾರ ಇಲ್ಲಿ ಸರಿ ಹೊಂದಂಗಿಲ್ಲ ಅಂತ.
ಬರೋಬರ್.
ಅಲ್ಲ ಮಾಸ್ತರ, ನೀ ವಡ್ಡಿ ವಾಲದ ಶಿವಸ್ಥಾನಕ್ಕೆ ಒಪ್ಪಂಗರ ಬಂದಿದ್ಯೇನು ಮೊದಲು ಅದನ್ನ ವಿಚಾರ ಮಾಡ್ಕೋ.
ಹೆಂಗ್ ಬಂದಾರ್ರಿ ಅವ್ರ?
ನೀ ಇಲ್ಲಿ ನಾ ಕೆಲಸ ಮಾಡ್ತೇನೆ ಕಾಲೇಜ್ದಾಗ ಸರ್ಗಳು ಸಕತ್ ಹಂಗ ಇನ್ಸರ್ಟ್ ಮಾಡ್ಕೊಂಡ್ ಬರಂಗಿಲ್ಲ.
ಹೌದೌದು.
ನೀ ವಡ್ಡಿ ವಾಲದ ಶಿವಸ್ಥಾನದ ಮೇಲ ಮೊದಲು ಒಪ್ಪೋ ಹಂಗ ಬಾ, ಆಮೇಲೆ ಪೀರ್ ನೋಡಿ ಎಲ್ಲಪ್ಪನ ಸಂಘ ಕೆಣಕು.
ವಡ್ಡಿ ವಾಲ ವಡ್ಡಿ ವಾಲ ಶಿವಸ್ಥಾನ ಮೇಲೆ ಸರ್ಗಳು ಅವರು.
ವಡ್ಡಿ ವಾಲದ ಶಿವಸ್ಥಾನ ಇಲ್ಲಿ ಇನ್ಸರ್ಟ್ ಮಾಡ್ಕೊಂಡು ಬಂದು ನಡೆದಾಗ ಪಟ್ಟ ಹಾಕೊಂಡ ಅದ ಮೆಂಚೋಂಗ ಇಲ್ಲಿ ವಡ್ಡಿ ವಾಲದ ಶಿವಸ್ಥಾನಕ್ಕೆ ಪೈಲ ಮರ್ಯಾದೆ ಕೊಡೋದನ್ನ ಕಲಿ.
ಹ್ಮ್ ಬರೋಬರ್.
ಪೀರ್ ನೋಡಿ ಎಲ್ಲೂ ನಿಮ್ಮಲ್ಲಿ ಹತ್ತಿದೆ ಅಂದ್ರ ಹೊಳ್ಳಿ ನೀ ಹಲ್ಯಾಳಕ್ಕೂ ಹೋಗಂಗಿಲ್ಲ.
ಹೌದು. ಏ ಅವರು
ಅಲ್ಲ, ನಿನಗೆ ಇಟ್ಟೊಂದು ಮಾತು ಪಿತ್ತಿಗೇರಕ್ ನಾ ಏನ್ ನಿನಗೇನ ಅಂದಿನ, ಏನ ಕರ್ರಗಂದಿನ ಬೆಳಗಂದಿನ?
ಹಾ
ನೀ ಅದನ್ನ ಕೇಳೋದು ನನ್ನ ಅವಶ್ಯಕತೆ ಇಲ್ಲ. ನಿನಗ ಇಲ್ಲಿ ನಮ್ಮ ಮಾಸ್ತರ್ಗ ಬಿದ್ದದ ಆಕಾಶಿ ಭೂಮಿ, ನಮ್ಮ ಮಾಸ್ತರ್ನ ಒಗದ್ ಹೋಗಿ ನೀ ಅವಾಗ ಶಾನೆ ಅಂತೇನ. ನೀ ನನ್ನ ನಿಂಬಲ್ಲಿ ಬೆನ್ನ ಹತ್ತಬೇಡ. ಏನೋ ನಮ್ಮ ತಂಗಿ ಮಗಳ ಸಣ್ಣಾಕಿ ಬಂದಾಳ, ಆಕಿನ ಜರ ಬೆಳಕಿಗೆ ತರಬೇಕನ್ನೋ ಕಾರಣಕ್ಕೆ ನಾವು ಮಾತಾಡ್ತೇವೆ ಇಷ್ಟೇ.
ಸಣ್ಣ ಮಗಳಿಗೂ ಬಹಳ ಸೂಕ್ಷ್ಮ ಗರ್ವ ಐತ್ರಿ.
ಇವ್ರು ಕಲಿಸಿದ್ರಿ ಅದಕ್ಕೆ ಪಾಪ ಗುರುತಾಗ್ಬೇಕು. ಮತ್ ಇವನಿಗೆ ಇಟ್ಟು ಇಲ್ಲಿ ಗರ್ವ ಅಂಕರೈತಿ ಅಂದ್ರ ಮಗಳಿಗೆ ಯಾಕೆ ಕಲ್ಸಂಗಿಲ್ಲ ಅವನು?
ಬರೋಬರ್.
ಹಿಂಗೆ ಮಾತಾಡಂತ ಕಲ್ಸ್ಕೊಂಡ್ ಬಂದಾನ, ಅದು ಪಾಪ ಮಾತಾಡ್ತೈತಿ. ಅದೇನ
ಪಾಪ ಅಲ್ರಿ, ಮ್ಯಾಟ್ರಿಕ್ ಸಾಲಾಗೈತಿ.
ಮ್ಯಾಟ್ರಿಕ್ ಸಾಲ ಆದ್ರೂ ಸಹಿತ ಹದಿನೆಂಟು ಮುಗಿಯೋ ಮಟ್ಟ ಸರ್ಕಾರ ಹೇಳ್ತೈತಿ ಈ ಕಡೆ ಅಜ್ಞಾನ ಅಂತ.
ಹಾ ಹಾ ಅದು ಬರೋಬರ.
ಖರೆ ಐತಿಲ್ರಿ?
ಏ ಇದು ಖರೆ ಐತ್ಲ.
ಬೇಕಾದಷ್ಟು ಸಾಲ ಆಗಿದ್ರು ಹದಿನೆಂಟು ಮುಗಿಯೋ ಮಟ್ಟ ಅಜ್ಞಾನ ಅಂತ ಹೇಳ್ತದ, ಹದಿನೆಂಟು ಮುಗಿತಂದ್ರ ಸುಜ್ಞಾನ ಅಂತ ಹೇಳ್ತದ.
ಖರೆ ಅವ್ರಿಗೆ ಒಂದನೇದಿಂದ ಮ್ಯಾಟ್ರಿಕ್ ಮಟ್ಟ ಒಬ್ಬ ಗುರುಗಳು ಅದಾರ ಅನಿಸ್ತೈತೆ.
ಅದನ್ನ ನಾ ಕೇಳ್ತೇನೆ, ನೀವು ಸ್ವಲ್ಪ ನಿಮ್ಮ ಕುದುರೆ ಜಾಗ ಹಿಡಿದ್ರಿ ಅಂದ್ರ ನಮ್ಮ ಕುದುರೆ ಓಡ್ತದ.
ಬರೋಬರ್ ಆಗ್ತೈತಿ.
ಈಕಿ ಮಗಳು ಬಂದು ಹೇಳ್ತಾಳ, ಯಪ್ಪ ಕಾಕ ನೀ ಹಾಡಿ ನಾಲ್ಕು ವರ್ಷ ಬಿಟ್ಟಿದಿ,
ಖರೆ ಐತಿ.
ನೀ ಹೇಳೋದು ಖರೆ ಅದ, ನಾ ಹೇಳಿದ್ದು ಖರೆ ಅದ.
ಹಾ
ಖರೆ ಮತ್ತೇನ್ ಹೇಳ್ತಿ? ನಿನ್ನಂಗ
ಹನ್ನೆರಡು ಮಂದಿ ಅವ್ರು,
ಹನ್ನೆರಡು ಮಂದಿ ನಾ ಹಾಡಂಗಿಲ್ಲ, ಒಬ್ಬನೇ ನಮ್ಮ ಅಕ್ಕ,
ಒಬ್ಬ ಗುರು.
ಹಾ ಒಬ್ಬಾಕಿನೇ ಗುರು ಅದಾಳ, ಒಬ್ಬಾಕಿನೇ ತಂಗಿ ಅದೇನ ಅಂತ ಹೇಳ್ತಿ.
ಹಾ
ಅಕ್ಕಿನೇ ಒಬ್ಬಾಕಿ ಅದಾಳ, ನೀನು ಒಬ್ಬಾಕಿನೇ ಅದಿ, ಹೇಳೋ ಮಾತು ಖರೆ ಅದ. ಮತ್ತಿನ್ ನಡ್ದಾಗ ಬೆಲ್ಟ್ ಹಾಕೊಂಬಂದ ಇವನ್ ಎಲ್ಲಿಂದ ಕಟ್ಕೊಂಡ್ ಬಂದಿ?
ಹಂಗ ಮಾತಾಡ್ಬಾರ್ದು. ಅದು ಸಂಘ ಹೆಣ್ಣು ಮಗಳದೈತಿ, ಹಂಗ ಸ್ವಲ್ಪ ನಾವು ಜಗ್ಗಿ ಹಿಡಿಬೇಕಾಗ್ತದ.
ಏ ಸ್ವಲ್ಪ ಸ್ವಲ್ಪ ನಾಲಿಗೆ ಬಿಗಿ ಹಿಡಿಬೇಕು. ಹಾ, ಬಿಗಿ ಹಿಡಿ ನಿನ್ನ ಜೋಡಿ.
ಇರ್ಲಿ, ಹಾ ಬಿಗಿ ಅದಕ್ಕೆ ನಿಮ್ಮ ಲಗಾಮ್ ಜಗ್ಗಿ ಹಿಡಿದಂತ ಯಾಕೆ ಹೇಳಿದೆ ನಾನು.
ಹಾ,
ಮತ್ತೊಂದು ಮಾತು ಹೇಳಿದ್ರು ಅವರು, ಹನ್ನೆರಡು ಮಂದಿ ಮಾಸ್ತರ್ಗಳು ಹಾಡ ಹಾಡ್ಕಿ ಹಂಗ ಜರ್ಕರ್ನ ಹಾಡಾಕಿ ನಿಂತೀನಿ ಅಂದ್ರ
ಬಾಳ್ ಮುಂದೆ ಹೋಗ್ತೀನಿ ಅಂತ.
ಯಾವ ತಂಗಿ ನೀ ನಿನ್ನ ಗುರು ಆಗಿದ ನೋಡು ಸುಮಿತ್ರ, ಈ ಹಾಲ ಮತ್ತ ಒಟ್ಟಿ ವಾಲಗದ ಶಿವಸ್ಥಾನದಾಗ ಅದೊಂದು ನಾವು ಹೆಬ್ಬುಲಿ ಅಂತ ಹೆಸರಿಟ್ಟಿದ್ದೆವು. ಆಕಿ ಹೆಸರು ಹಾಳು ಮಾಡಬೇಡ.
ಹಾಲು ಮತ್ತದ ಹುಲಿ.
ಹಾಲ ಮತ್ತದ ಹುಲಿ ಒಡ್ಡಿ ವಾಲಗ ಶಿವಸ್ಥಾನಕ್ಕೆ ಒಂದು ಹೆಬ್ಬುಲಿ.
ಹಾ,
ಈ ಮಾಳಿಂಗರಾಯನ ಒಡ್ಡಿ ವಾಲಗ ಶಿವಸ್ಥಾನದಾಗ ನೀ ಹಾ ಬಿರದ ಕೊಟ್ಟದೈತೆ ಆಕಿಗೆ. ಎಷ್ಟೆಷ್ಟೋ ಮಾಸ್ತರ್ಗಳು ಅಕ್ಕಿ ಹಿಂಬಲ್ಲಿ ಜೋಡಿ ಹಾಡಾಕಂದ್ರ
ಹೆದರ್ತಾರ.
ಹೆದರ್ ಯಾರನ್ನು ಸೈಡ್ ಹೊಡೆದು ಹೋಗಿದಾರ.
ಹೌದು.
ಇಲ್ಲೇ ಮನೆ ಸಂಕನಾಳ ಗುರುಲಿಂಗ ಅಂದಾನ.
ಹಾ,
ಹಿಮ್ಮೇಳದವ ಜನ ಜೋಡಿ ಹೋಗಿ ಮಾತಾಡಿದ. ಸಂಕನಾಳ ಗುರುಲಿಂಗ ಹೇಳಿದ, ಏಯ್ ಆಕಿ ದುರ್ಗೋ ಇದ್ದಂಗ ಅದಾಳ, ಅಕ್ಕಿ ಕೈಯಾಗ ನಾನು ಹೋಗಿ ಸಿಗ ಹಾಕ್ಬೇಡ ಅಂದಾನಿಲ್ಲ ಗಂಗಾರಾಮಿ ಮಾತ.
ನುಂಗಿ ನುಂಗಿ ಬಿಡ್ತಾರ ನನ್ನ ನಾವು.
ಆಕಿ ದುರ್ಗೋ ಇದ್ದಂಗದಲ್ಲ, ಅಕ್ಕಿ ಕೈಯಾಗ ಹೋದ್ ನನ್ನ ಸಿಗ ಹಾಕ್ಬೇಡ, ಓ ನಾನು ಕೊಂದಿಡ್ತಾಳೆ ನನ್ನ ಸಂಕನಾಳ ಗುರುಲಿಂಗ.
ಹಾ,
ಅಂತಾಕಿ ಹೆಸರು ಬಂದಾಗ ಹಾಕ್ಬೇಡ್ರಿ.
ದುರ್ಗವ್ರ ಕೈಯಾಗ ಕಲ್ತು ದ್ಯಾಮವ್ರಿ ಆಗ್ರಿ ಅಂತ
ಹಾ ದ್ಯಾಮವ್ರೇ ಆಗ್ರಿ. ಸುಮಿತ್ರ ಹೀಗೆ ಅಂದ್ರೆ ಹೀಗೆ ಬರೆದು ಕೊಡಂಗದ ನಿಮಗ.
ಬರದೆಲ್ಲ ಹಾಡ್ತಾರಕ್ಕೆ ದಿನಾನು ಕಾರ್ಯಕ್ರಮ ಮಾಡ್ತಾರೆ
ಈಗ ನಾ ಏನ್ ಹಾಡ್ತೇನೆ ಹಾಡು ಎಲ್ಲ ಹಾಡ್ತಾಳಕಿ, ನಿಮ್ಗೆ ಯಾಕೆ ಬರಂಗಿಲ್ಲ, ನೀವು ಕಲಿದಿಲ್ಲ ಅಂತ ಹೇಳ್ರಿ.
ಎಲ್ಲ ಡಾಕ್ಟರ್. ಹಾ, ಕುಣಿಯಾಕ ಬರಾಕ ನಡ ಡೊಕ್ಕನವ್ರು
ಮತ್ ಮತ್ತೊಂದು ಹೇಳ್ತೇನೆ ಮಾಸ್ತರ್ ನಿನಗ, ಹಾಡ್ಕಿ ವಿಷಯದಾಗಂತಿ ನಾನು ನಿಂಬಲ್ಲಿ ಬರಾಕ್ ಹೋಗ್ಬೇಡ. ನಾನು ನಿಂಬಲ್ಲಿ ಬಂದೆ ಅಂದ್ರೆ ನಿನ್ನ ಬೆಲ್ಟ ಪ್ಯಾಂಟು ಕಳೆದಿಟ್ಟು
ಪಂಜೆ ಉಟ್ಕೊಂಡು ಬಿಡಿಸ್ತಾರೆ.
ಒಡ್ಡಿ ಹೊಲಕ್ ಶಿವಸ್ಥಾನಕ್ಕೆ ಒಪ್ಪಂಗ ಬಾ. ಮತ್ತ ಪೈಲೆ ಸಂದಿಗೆನ ನೀ ದಾಟಿಗಳು ಹಾಡಾಕ ಎಲ್ಲ ಹಾಡಾಕ ನಾನು ನಿಂಬಲ್ಲಿ ಕೆನಕು. ಮತ್ತ ಸಂವಾದ ಒಳಗೆ ಹೋಗ್ತೇನೆ ಅಂದ್ರೆ ನಮ್ಮ ಮಾಸ್ತರ್ ನೀ ಸ್ಟೇಜ್ ಮೇಲೆ ನೀ ಕಡಿಮೆ ಮಾಡಿ ಹೋಗು. ಹೌದು ಮಾಸ್ತರ್ ಅಂತ ನಿನಗ ನಾ ಯಪ್ಪ ನನ್ನ ಕಡೆ ಬರಾಕ್ ಹೋಗ್ಬೇಡ ನೀ. ನಿಂದ ಯಾರ ನಿಂಬಲ್ಲಿ ಕುಸ್ತದ, ನಮ್ಮ ಮಾಸ್ತರ್ ನಿಂಬಲ್ಲಿ ಕುಸ್ತದ. ನಂದ್ ಯಾರ ನಿಂಬಲ್ಲಿ ಐತೆ, ಆ ಸಣ್ಣ ಮಗುವಿನ ನಿಂಬಲ್ಲಿ ಐತಿ. ಆ ಸಣ್ಣ ಮಗುವಿಗೆ ಏನ್ ಮಾತಾಡ್ಬೇಕು, ಅದನ್ನ ಹೆಂಗ ಮುಂದೆ ಒಯ್ಬೇಕು ಅನ್ನೋದು ನನ್ನ ಕರ್ತವ್ಯ ಅದ.
ಹಾ, ಅದಕ್ಕೆ ಜ್ಞಾನ ಕಲ್ಸೋದೈತಿ ಸಣ್ಣ ಕೂಸಿಗೆ.
ಮತ್ತೊಂದು ಮಾತು ಹೇಳಿದ್ರು ಸರ್ ಅವರು,
ಏನ್ ಹೇಳಿದ್ರಿ?
ಆ ಇಪ್ಪತ್ತೆಂಟು ಮಂದಿನ ಗಂಡರನ್ನ ಮಾಡ್ಕೋಬಾರದು, ಒಬ್ಬನೇ ಗಂಡನ ಮಾಡ್ಕೋಬೇಕು.
ಹೌದೌದು,
ಮತ್ತೊಂದು ಅದಕ್ಕೆ ಉದಾಹರಣೆ ಕೊಟ್ರು ಅವರು.
ಹುಡುಕಿ
ಒಮ್ಮೆ ಮದುವೆ ಆದ್ರ ಒಬ್ಬಾಕಿನ ತಗೊಂಡು ಒಮ್ಮೆ ಮದುವೆ ಆದ್ರ ಆಕಿಗೆ ಮುತ್ತದಾನ ಸಿಗ್ತದ, ಮತ್ತ ಭಾಗ್ಯನೂ ಸಿಗ್ತದ, ಅದಕ್ಕೆ ಕಿಮ್ಮತ್ತದ. ಎರಡನೇ ಮದುವೆ ಆದ್ರ ಆಕಿ ಹುಡುಕಿ ಅಂತಾರ. ಏಯ್ ನಿಂದ
ದಸರಾದ ರಾಜ ದಸರಾದ ರಾಜ ಮೂರು ಮಂದಿ ಹೆಂಡ್ರಿ ಇದ್ರಲ್ರಿ.
ತಾಳ್ರಿ, ನಿಂದ ಏನಾರ ತೆಲಿಗಿಲಿ ಕೆಟ್ಟೈತೇನು ಮಾಸ್ತರ್ ಅಂತನ್ನ.
ಅಲ್ಲ, ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಮಂದಿನಾಗ ಏನಾದ್ರ ಯಾವಾಕಿ ಹುಡುಕಿ ಹಾಕಿದ ನನಗೆ ತೋರ್ಸ್ಕೊಡ.
ಹಾ, ಎಂಟು ಮಂದಿ ಪಟ್ಟದ ರಾಣಿಯರು ಮತ್ತ ಅವ್ರನ್ನ ಬಿಟ್ಟ
ಹದಿನಾರು ಸಾವಿರ ಮಂದಿನ ಮಾಡ್ಕೊಂಡ ಹತ್ರ ಯಾವಾಕೆ ಹುಡುಕಿ ಹಾಕಿದ್ರ ಈ ಸ್ಟೇಜ್ ಮೇಲೆ ತೋರ್ಸ್ಕೊಡ.
ಹೇಳ್ಬೇಡ. ಎರಡನೇದಾಕಿ ಹೆಂಗ
ಮಾತಾಡೋದು ಲಕ್ಷ ಇಟ್ಟು ಮಾತಾಡ. ಹುಡುಕ್ಯಾಕ ಯಾವಾಕಿಗೆ ಅಂತಾರ ಅದ್ರ ಗೊತ್ತದ ನಿನಗೆ?
ಗಂಡ ಸತ್ತು ಮತ್ತವನ್ ಮಾಡ್ಕೊಂಡಾಕಿ ಹುಡುಕಿ ಹಾಕಿ ಅಂತ
ಮದುವೆ ಆಗ್ಲಾರ್ದಕ್ಕಿನ ಮಾಡ್ಕೊಂಡೆ ಅಂದ್ರ ನಿನಗ ಅಕ್ಕಿ ಮುತ್ತೈತಂದಾಕೆ.
ಆಕಿ ಹುಡುಕಿ ಹಾಕ್ಯಾಳ. ಹಾ ನೋಡ್ಲಿ ತಮ್ಮ,
ಹುಡ್ಕ್ಯಾಕ ಯಾರಿಗೆ ಅನ್ಬೇಕು, ಮುತ್ತೈತನ ಯಾರಿಗೆ ಅನ್ಬೇಕು? ಗಂಡ ತೀರ್ಕೊಂಡಪ್ಪ ಅಂದ್ರ ಆಕಿ ಹುಡುಕಿ ಆದಳು, ಮತ್ತೊಬ್ಬನ ಮಾಡ್ಕೊಂಡಳ ಅಂದ್ರ
ಮಾಳಿಗರಾಯಾಗು ಇಬ್ಬರು ಮಂದಿ ಹೆಂಡ್ರ. ಪೈಲಾದಾಕಿ ತಂಬದ ಲಕ್ಷ್ಮಿ, ಎರಡನೇದಾಕಿ ಇರಂ ಸ್ಮರಣೆ.
ಆತ್ರ
ಇರಂ ಸ್ಮರಣೆ ಮಾಡ್ಕೊಂಡಿದ್ದಾಗ ಆಕಿ ಹುಡುಕಿ ಹಾಕೋ ಮದ್ವೆ ಹಾಕೋ. ಮಾಳಿಗರಾಯನ್ ಕತಿ ಸರ್ ಹೇಳ್ತೀನಿ, ನೀನೇ ಹೇಳ್ಬೇಕಲ್ಲ.
ಅದ್ರಾಗ ಯಾವಾಕಿನ ಹುಡುಕ್ಯಾಕಿನ ಮಾಡ್ತೀಯಪ್ಪ ನೀನು? ಎರಡನೇ ಮದುವೆ ಅಂದ್ರ ಹುಡುಕಿ ಅಂತ ಹೇಳೇನೇನ್ರಿ ಹಿರಿಯರ?
ಏ ಬರೋಬರ ಅವ ಹೇಳ.
ಮತ್ ಮಾಳಿಂಗರಾಯನ ಹೆಂಡ್ರಿ ಇಬ್ಬರು ಅದಾರ, ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಅದಾರ. ಮತ್ ರೇವಣ ಸಿದ್ಧಿಗೆ ಎಷ್ಟು ಮಂದಿ ಅದಾರ್ರಿ? ಮುನ್ನೂರ್ ಮೇಲೆ ರೇವಣ ಸಿದ್ಧಿಗೆ ಹೆಂಡ್ರ ಅದಾರ. ಇದ್ರ ಹುಡುಕ್ಯಾವ್ರು ಯಾರು ತೋರ್ಸ್ಕೊಡು, ಒಬ್ಬರ ಹುಡುಕ್ಯಾವ್ರು ಅದಾರ ಅನ್ನೋದು.
ದಶರಥ ರಾಜಾಗ ಮೂರು ಮಂದಿ ಹೆಂಡ್ರ ಅದಾರ.
ಮಾಸ್ತರ ಪೀರ್ ನೋಡಿ ಬೀರ್ಲಿಂಗೇಶ್ವರ ಗಾಯನ ಸಂಘದ ಎಂಬಲ್ಲಿ ಹತ್ತಿದಪ್ಪ ಅಂತಂದ್ರ ನೀವು ಮಣ್ಣಾಗಿ ಹೋಗ್ತಿ.
ಲೆಕ್ಕ ಇಲ್ಲ.
ಲಕ್ಷ ಇಟ್ಟು ಮಾತಾಡ. ಮಾಳಿಂಗರಾಯಂದ ಲಾಯೊಂದೊಂದು ಕತ್ತಿ ಹೇಳಿದ್ರು ಅವರು.
ಹಾ,
ಕೇಳಿದ್ರ ಇನ್ನು ಕೇಳಿದ್ರಿ ಇಲ್ಲ? ಲಾಯವ ಮೂಗುತಿ ಹುಡುಕ್ತಿದ್ದಳಂತ.
ಮಾಳಿಗರಾಯನ ಹುಡುಕ್ಯಾಡ್ರಿ ಮುಗುತಿಲ್ಲ.
ಯಪ್ಪ ಪರಮಾತ್ಮ ಮಾಸ್ತರ ಪೈಲ ಮಾತಾಡೋದು ಕಲಿ. ಶಿವನ ಮಗಳು ಲಾಯವ ಶಿವನಿಗೆ ವಾದ ಕೇಳಿ ಬಂದಾಳ, ಮಾಳಿಂಗರಾಯನ ಹೆಡಮುರ್ಗಿ ಕಟ್ಟಿ ಒಯ್ಯಾಳಕ್ ಬಂದಾಳ. ಆಕೆ ಹರಳ ಕೊಳ್ಳ ಮಾಳಿಂಗರಾಯನ ಹುಡುಕ್ತಿರ್ತಾಳ. ಸಾಕ್ಷಾತ್ ಮಾಳಿಂಗರಾಯ ಇದ್ರಿಗೆ ಬಂದ್ ಯಾವ ಯಾರನ್ನ ಹುಡುಕಾತಿ ಅಂತ ಕೇಳಿದಾಗ ಮಾಳಿಂಗರಾಯ ಈ ಭೂಮಿ ಮೇಲೆ ಇಲ್ಲೇ ಇಲ್ಲಿ ಅದಾನಂತ, ಮಾಳಿಂಗರಾಯ ಎಲ್ಲಿ ಅದ ನನಗೆ ತೋರ್ಸಂದಾಗ, ಯವ್ವ ಮಾಳಿಂಗರಾಯನ ಅಲ್ಲೇ ಇಲ್ಲೇ ಹುಡುಕ್ಬೇಡವ, ನಾನ ಮಾಳಿಂಗರಾಯ ಅಂದಾನ. ಅನ್ನೋತ್ರೊಳಗೆ ಮೂಗಿನ ಮುಗುತಿ ಮಾಯ ಮಾಡಿ ಉಡಿಯಕ್ ಹಾಕ್ಯಾನ. ಅವಾಗ ನಾನ ಮಾಳಿಂಗರಾಯ ಅದನ್ನ ಹೆಡಮುರ್ಗಿ ಕಟ್ಟಿ ಒಯ್ಯಿ, ಖರೆ ನಾವೊಂದು ಕೇಳ್ತೀನಿ, ಅದು ಇದ್ರೆ ಮಾತ್ರ ನೀನ್ ನಿಮ್ಮಲ್ಲಿ ಬರ್ತೀನಿ. ಏನ್ ಕೇಳ ಅಂದಾಗ ನೀನು ಮೂಗಿನ ಮೂಗುತಿಯಲ್ಲಿ ಹೋಗಿದ್ದೇವ, ಅದನ್ನ ತೋರ್ಸು, ನಾನು ನಿಮ್ಮಲ್ಲಿ ಬರ್ತೀನಿ. ಮೂಗಿನ ಮೂಗುತಿ ಉಡಿಯಾಗೈತಿ ಖರೆ, ಮಾಳಿಂಗರಾಯ ಹೇಳೋ ಮಟ್ಟ ಲಾಯೋಗ ಸಿಕ್ಕಿಲ್ಲ, ಹೊಳ್ಳಿ ತಿರುಗಿ ಹೋಗಿಲ್ಲ. ಮಾಸ್ತರ ಮಾತಾಡೋದು ಮಾತಾಡು, ಖರೆ ಬಹಳ ಎಚ್ಚರ ಲಕ್ಷ ಇಟ್ಟು ಮಾತಾಡು. ಹೊಟ್ಟೆ ನಾ ಮಾಸ್ತರ್ ಆಗಿ ಬಂದೇನಂತೇಳಿ ಪಿತ್ತ ನೆತ್ತಿಗೆ ಏರ್ಸ್ಕೊಂಡ್ ಎಲ್ಲಾರ ಏನಾರ ಮಾತಾಡಿ, ಇಲ್ಲೇ ನಮ್ಮ ಭವಿಷ್ಯ ಸಭಾ ಅಂತ ಚಲೋ ಇದು. ಮತ್ತೆಲ್ರ ಔಟ್ ಆಫ್ ಏರಿಯಾದಾಗ ಆದ್ರ ಭಾಳ ಕೆಟ್ಟ ವ್ಯವಹಾರ ಅದಾವ. ನಿನ್ನ ಕಮಿಟಿ ಅವ್ರನ್ನ ಹಿಡಿತಾರಪ್ಪ, ಇಲ್ಲ ನೀ ಏನ್ ಮಾತಾಡ್ತಿ ಲಕ್ಷ ಇಟ್ಟು ಮಾತಾಡಂತದಾರು.
ಹಿಂಗೆಲ್ಲ ಮಾತಾಡಬೇಡ ಮಾಸ್ತರ, ಇನ್ನ ಎಲ್ಲರ ಕೂಡು,
ಕಾರ್ಯಕ್ರಮ ಚಂದ ಮಾಡು,
ಚಂದ ಮಾಡು. ಸರಜೋಡಿ ಅವ್ರನ್ನ ಹರಿದು ಹೋಗಿ ಬೇಡ, ಸರಜೋಡಿ ಅವ್ರನ್ನ ಕೂಡಿಸ್ಕೊಂಡು ಮಾತಾಡು. ನಾ ಸರಜೋಡಿ ಅವ್ರನ್ನ ಹಾಡಿದವ್ರನ್ನ ನೀವು ಹಿಂಗ್ಯಾಕ್ ಹಾಡಿದಿರಿ ಹಂಗ್ಯಾಕ್ ಹಾಡಿದಿರಿ ಅಂತ ಅಂದಿಲ್ಲ. ಹೊಸ ಹೊಸ ದಾಟಿ ಹಾಡ್ರಿ ನಾನು ನಿಂಬಲ್ಲಿ ಅಂತ ಹೇಳಿದೇನೆ ಹೊರತು ನೀವು ಹಾಡೋರ್ ಅಲ್ಲ ಅಂದಿಲ್ಲ ಅವ್ರಿಗೆ. ನಾ ನೀವು ಹಾಡಿದ್ವಿಲ್ಲ, ನಾ ಹಾಡಿದೇನೆ ದಾಟಿ ಅಟ್ಟ ಹಾಡಿ ಹೇಳಿದೇನೆ ಖರೆ. ಅವ್ರಿಗೆ ನೀವು ಹಿಂಗ್ಯಾಕ್ ಹಾಡಿದಿರಿ, ಇನ್ನು ಮುಂದೆ ನಾವು ಹೊಸವ ಹಾಡ್ರಿ ಅಂತ ಹೇಳಿಲ್ಲ, ಜರ ಬಿಳಿಚಾಕಿ ಬರಿ ಅಂತ ಅಷ್ಟೇ ಹೇಳಿದೇನೆ. ತಂಗಿ ಹಳೇದ್ ಹಾಡಿದಾಳ, ಆಕಿಗೆ ಮಾತ್ರ ಹೇಳಿದೀನಿ, ನೀ ಬಹಳ ಹಳೇದ್ ನಾಲ್ಕು ವರ್ಷ ಹಿಂದೆ ಈ ದಾಟಿಗಳು ನಾವಿಲ್ಲಿ ಹಾಡಿಬಿಟ್ಟಿದೇವ, ನೀ ಯಾಕೆ ಹಿಂದೆ ಹೋಗಾತಿ, ಸುಮಿತ್ರ ಬಹಳ ಸಾಹಿತ್ಯ ಸರ್ದಾರದಾಳ, ಅಕ್ಕಿದ ಹೆಸರು ಕೆಡಿಸ್ಬೇಡ, ಜರ ಹೊಸ ಹೋಗ್ ಬಾ ಅಂತ ಇಷ್ಟೇ ಹೇಳಿದೀನಿ. ಆ ಹುಡುಗಿ ಕಲಸ್ಕೊಂಡ್ ಬಂದು ಮಾತಾಡಕ್ ಬೇರೆ ಹಚ್ತೀರಿ, ನೀವು ಬೇರೆ ಮಾತಾಡ್ತೀರಿ. ಇರ್ಲಿ, ಇನ್ನು ಮುಂದಾದ್ರೂ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಮಾಡ್ಕೊಂತ ವಡ್ಡಿ ಒಳಗ ಶಿವಸ್ಥಾನ ಮ್ಯಾಗ ನಿಂದಿರ್ಬೇಕಾದ್ರ ಯಾವ ಪದ್ಧತಿ ಒಳಗೆ ನಿಂದಿರ್ಬೇಕು ಅನ್ನೋದು ಪೈಲ ನಿಮ್ಮ ತಲೆ ಒಳಗೆ ಇಟ್ಕೋರಿ. ಇಲ್ಲಿ ವಡ್ಡಿ ಒಳಗ ಶಿವಸ್ಥಾನ ಮ್ಯಾಗ ನಾ ಈಗ ಸದ್ಯ ಹಾಡಾಕತ್ತಿ ಹದಿಮೂರು ಹದಿನಾಲ್ಕು ವರ್ಷ ಆಯ್ತು ಕರೆ, ಈ ರೀತಿ ಒಳಗ್ ಸೂಟ್ ಪ್ಯಾಂಟ್ ಹಾಕೊಂಡ್ ಇನ್ಸೆಟ್ ಹೊಡ್ಕೊಂಡ್ ಅವ್ರನ್ನ ಯಾರನ್ನ ಮಾಸ್ತರ್ಗಳು ನೋಡಿಲ್ಲ. ನೀವು ನೋಡಿದ್ರೇನ್ರಿ ಗಂಗಪ್ಪಮ್ಮ ಎಲ್ಲಾರೆ
ಫಸ್ಟ್ ಟೈಮ್.
ಮಾಸ್ತರ್ಗಳು ಈ ರೀತಿ ಇನ್ಸೆಟ್ ಹೊಡೆದ್ ಬೆಲ್ಟ್ ಹಾಕಿದವ್ರನ್ನ?
ಈಗೇನ್ ಹಾಲ ನೀನ್ ಹೇಳೋದು ನನಗೂ ನಾಚಿಕೆ ಬರಾಯ್ತು.
ಹಾ, ಅದಕ್ಕೆ ಇರ್ಲಿ, ಬಹಳ ಒಳ್ಳೆ ರೀತಿಯಿಂದ. ಯಾಕಂದ್ರೆ ನಮ್ದೊಂದು ಆಸೆ ಅದ, ಈ ಬಾವಿ ಸಳ್ಳ್ಯಾಗ ಹೆಣ್ಮಗಳ ಹಾಡಿಕೆ ಮಾಡತ್ತಾಳ ಅಂದ್ರೆ ಆಕಿನ ಮುಂದೆ ಬೆಳಕಿ ಒಯ್ಬೇಕು ಅನ್ನೋದು ಆಸೆ ಒಂದೈತಿ ಖರೆ, ಆಕಿನ ಹಿಂದೆ ಕೆಡವ್ಬೇಕನ್ನೋ ಆಸೆ ಇಲ್ಲ. ಅದಕ್ಕ ಅಂತ ಮೇಲಿನಾಗ ನೀ ಬಂದ ಏನಾರೇ ಮಾತಾಡಿ ಇಲ್ಲಿಗೆ ಚೆನ್ನ ಹೊಲಿಸಿ ನಮಗ ಜಗಳ ಹಚ್ಚಿ ಹೋಗಬೇಡ. ಏ ಅಟ್ಟು ದೇಕ್ಕ ಎಲ್ಲ ನೋಡಿ ಸುತ್ತ ಹಾಕಿ ಚಂಬಿಗೆ ಚಮಕಂಡಿ ನಾಡ ಕಣ್ಣಾಗ ಕುಕ್ಕಿ ಹನ್ನೆರಡು ಹರದಾರಿ ಹಾಳ ಬೀಳ್ತಿವು ಇಲ್ಲ ಯಾರ ಬಳಕೆ.
ಹಾಕಬೇಡ ಬುಡಕ್ಕೆ
ಏ ಮರುಕೂಡಿ ಅಲ್ಲಿಗೆ ದುಡುಕಿ ಸೋದ ಮಾಡತಾರ ಸುತ್ತೆಲ್ಲ ಹುಡುಕಿ ಮಂಟೂರ ಕಡಿಮ್ಯಾಗ ಮುಳ್ಕೊಂಡ ದೈತ ಹೊಡೆಯುತ್ತ ಬದರಿಕೆ.
ನಿಜ ಸ್ವರೂಪದ ಅದಕ್ಕೆ.
ಬಾಲ ಬೀರನ ದೇವ್ರ ಕೊಟ್ಟವಂಗ ತಡಿಕೆ ಅರ್ಕೊಂತ ಬಾಯಾಗ ಸಿಕ್ಕಂಗ ಅಡಿಕೆ ಸೂರದ ಕೈಯತ್ತ ನೋಡತನ ಹಾಗೆ ನೀರು ಅಡಿಕೆ.
ನಿಮ್ಮ
ಬೀರಣ್ಣ ಒಡಿನಂದ ಬೀರ್ದೇವ್ರ ಬಳಿಕೆ ಕೂಸ ಕರಿಯಪ್ಪನ ಪದ ಹಾಡಂಗು ಹರಿಕೆ ನೋಡಿ ಎಲ್ಲನ್ನ ಸಬಲಾಗ ಹಾಡುವುದು ಕುದುರೆ ಹಾಕಂಗ ಹಾಡಿಕೆ. ಏ
ನಿಗರುಪದ ಅರಕೆ
ಬೀರಣ್ಣ ಒಡಿಯಾಗ ಬೀರಣ್ಣ ದೇವರ ಬಳಿಕೆ ಕೂಸ ಕರಿಯಪ್ಪನ ಪದ ಹಾಡಂಗು ಹರಿಕೆ ನೋಡಿ ಎಲ್ಲನ್ನ ಸಬಲಾಗ ಹಾಡುವುದು ಕುದುರೆ ಹಾಕಂಗ ಹಾಡಿಕೆ.
ಎಂಬುದು ನಿಮ್ಮ ನಿಗರುಪದ ಅರಕೆ.
ಹತ್ತಿದಾರ ಮರ
ಹಲೋ, ಯಾರು ಹೋಗ್ಬೇಡ್ರಿ.
ಮಾರಗೋ ನಮ್ಮ ಹಾಡಿನ ಬೇರಲ್ಲ
ಕತ್ತಿದಾರ ಮರ ಮಾರಗೋ ನಮ್ಮ ಹಾಡಿನ ಬೇರಲ್ಲಿದ್ದಾವ.
ಏ ಹಾಡಿನ ಭೇದಲ್ಲಿದ್ದಾವ, ನಮ್ಮ ಚಾಡಿಯ ಭೇದಲ್ಲಿದ್ದಾವ.
ಹಾಡಿನ ಬೇರಲ್ಲಿದ್ದಾವೋ, ನಮ್ಮ ಜಾಡಿನ ಬೇರಲ್ಲಿದ್ದಾವೋ.
ಏ ಹಾಡಿನ ಭೇದಲ್ಲಿದ್ದಾವ, ನಿಮ್ಮ ಚಾಡಿಯ ಭೇದಲ್ಲಿದ್ದಾವ. ಹೆಣ್ಮಕ್ಳು ಯಾರು ಹೋಗ್ಬೇಡ್ರಿ, ಆರತಿ ಮಾಡ್ಕೊಂಡು ಹೋಗ್ರಿ.
ಬೇರಲ್ಲಿದ್ದಾವೋ, ನಮ್ಮ ಜಾಡಿನ ಬೇರಲ್ಲಿದ್ದಾವೋ.
ಏ ಮಾನ್ಯಾಗ ಮನೆಗ್ಯಾನ ಮಟ್ಟಾಗ ಹೂವಿನ್ಯಾಗ ಕಣತಾರ,
ಹೂವಿನ್ಯಾಗ ಕಣ ತೆರದಾನ,
ಹೂವಿನ್ಯಾಗ ಕಣ್ ತರದವ ಬಾಣ ಗುರುವ ಬೀರನ ದೇವರ.
ಹೂವಿನ್ಯಾಗ ಕಣ್ಣು ತೆರೆದವ ಬಾಳನ ಗುರುವ ವೀರನ ದೇವಾರೋ.
ಗುರು ನಮ್ಮ ಬೀರನ ದೇವರಿಗೋನ ಸಂಜೆಗೆ ಒಮ್ಮೆ ಹಾಡೇವ.
ಗುರು ನಮ್ಮ ವೀರನ ದೇವರಿಗೋಣ ಸಂದಿಗೆ ಒಮ್ಮೆ ಹಾಡೇನ.
ಏ ಹಾಡಿನ ಅಪ್ಪನ ಹರ್ಷನ ಗುರುವ ನಾಡ ಮ್ಯಾಲ ನಿನ ಮೆರಸೇವ.
ಹಾಡಿನ ಅಪನ ಅರ್ಚನ ಗುರುವ ನಾಡ ಮ್ಯಾಲ ಒಂದು ನಡೆಸೇನ.
ಏ ನನಗೊಂದು ಹಾಡಿನ ವರವ ಗುರುವ, ನಿನಗೊಂದು ಮಲ್ಲಿಗೆ ತರವೇವ.
ನನಗೊಂದು ಹಾಡಿನ ಬರುವ ಗುರುವ ನಿನಗೊಂದು ಮಲ್ಲಿಗೆ ತರವೇಣ.
ನಮ್ಮ ಗೋರವಿನ ಮಾರ ಗೋಯಿನ ಯಾವಲ್ಲಿ ಹೇಳುತ್ತಾವೇನೋ. ಏ ಉಮಳಾಟನದ ಮ್ಯಾಲೇನೋ ನಮ್ಮ ದೇವರ ಮಾರಾಗಿದ್ದಾವ. ಮಾರಮತ್ತಿ ಗೌಡರು ಜಕ್ಕಪ್ಪ ಮಾಳಪ್ಪರು. ಏ ಹತ್ತು ಯಾಳದೊಳಗೇನು ಏನಾರು ಹೇಳುತ್ತಾರೇನು? ಏ ಬಾರ ಬಾರೆ ಹಡದವ್ವ ಹಳ್ಳಿ ಹಣ ಬರನಾಡೇನು? ಏ ಹಳ್ಳಿ ಹಣ ಬರನಾಡಾಗೋ ದಿಲ್ಲಿ ಭಾಷರ ಪಟ್ಟೇನು? ಏ ದಿಲ್ಲಿ ಭಾಷರ ಪಟ್ಟಣದಾಗ ಒಡ್ಡಿ ಒಳಗ ಇದ್ದಾವೋ? ಏ ಒಡ್ಡಿ ಒಳಗಿದ್ದಾವೋ ಶಿವಸ್ಥಾನ ಇದ್ದಾವೋ? ಏ ಶಿವಸ್ಥಾನ ಇದ್ದಾವೋ ಶೀಗರ್ ಬರುವರಿದ್ದಾವೋ? ಏ ಮೈಮೂರು ಇದ್ದಾವೋ ಸರಸ್ವತಿಗಿದ್ದಾವೋ? ಏ ಸರಸ್ವತಿಗಿದ್ದಾವೋ ಮೇಲ ಕೆಲಸ ಇದ್ದಾವೋ? ಏ ನಮ್ಮ ಗುರುವಿನ ಮಾರ ಗೋಯಿನ ಬಂದು ಇಲ್ಲಿಗೆ ನಿಂತಾವೋ? ಏ ದೇವಿ ದೇವರ ಮಾರಗೋ ಮುಂದೆ ಒಲುತ್ತಾವೇನೋ? ಏ ಹಾಡು ಹಾಡಿದ ಮಾಳಿಂಗರಾಯ ಕವಿ ಕಟ್ಟ ಗೋರಾಯೋ. ಏ ಕವಿಟ್ ಕಟ್ಟಡ ಕೆಲಸ ಇಟ್ಟನ ಹೊನ್ನರಿ ಅಕ್ಕಿನ ಗೌಡನು. ಯಾರಿಕ್ಕ ಬಣ್ಣದವನ ಕರ್ತ ಬಾಣನ ಕರೆ ಹೋಣ ಮಾಳಿಂಗ ರಾಯನೋ ದೇವರ ಬಂದನಿಗೆ. ಆ.